ಇವಾಗ ಸ್ಪ್ರೇ ಮಾಡಿ ಬುಡಕ್ಕೆ ಹಾಕಿ ತೋರಿಸ್ತೀನಿ ಯಾವ ಥರ ಅಂತ. ಸೊ ಇಲ್ಲಿ ರೆಡಿ ಆಗಿದೆ. ಇವಾಗ ನಾವು ಐದು ದಿನ ಆಗಿದೆ. ಸೊ ನೋಡ್ಬೋದು ಇಲ್ಲಿ, ಇಲ್ಲೇನು ನಾವು ಕಲಿಸಿದ್ದೀರಿ ಒಂದು ಬಾಕ್ಸು ಇನ್ನೂರು ಲೀಟ್ರದ್ದು. ನಿಮಗೆ ಇದ್ರದ್ದು ಫುಲ್ ಡೀಟೇಲು ನಿಮ್ಗೆ ಇಲ್ಲಿ ಲಿಂಕ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದು ಐನೂರು ಲೀಟ್ರು ಹೇಗೆ ಮಾಡೋದು ಅಂತ ನಿಮ್ಗೆ ತೋರಿಸ್ತೀನಿ. ಆಮೇಲೆ ಇನ್ನೊಂದು ಪಾಯಿಂಟು, ಇನ್ನೊಬ್ರು ಯಾರೋ ಪುಣ್ಯಾತ್ಮರು ಒಂದೂವರೆ ಎಕರೆ ಇತ್ತು. ಸೊ ಅದಕ್ಕೆ ಒಂದು ಎಕರೆಗೆ ಒಂದು ಡ್ರಮ್ ಮಾಡಿಕೊಂಡೆ ಸರ್, ಇನ್ನೊಂದು ಅರ್ಧ ಎಕರೆ ಇದೆಯಲ್ಲ ಅದಕ್ಕೆ ಇದರಲ್ಲಿ ಹನ್ನೆರಡು ಬಾಟ್ಲಲ್ಲಿ ಆರು ಬಾಟ್ಲು ಮಾತ್ರ ಹಾಕ್ಕೊಂಡು ಇನ್ನೂ ಆರು ಬಾಟ್ಲು ಹಂಗೆ ಇಟ್ಕೊಂಡಿದ್ದೀನಿ ಅಂದರು.
ಹಾಂ, ಹದಿನೈದರಲ್ಲಿ
ದಯವಿಟ್ಟು ತಪ್ಪು ಮಾಡ್ತಾಯಿದ್ದೀರಾ. ಹದಿನೈದು ಬಾಟ್ಲಲ್ಲಿ ಆರು ಎಕರೆ ಇಟ್ಕೊಳಕ್ಕೆ ಇದು ಹದಿನೈದು ಬೇರೆ ಬೇರೆ. ನೀವು ಸಾವಿರದ ಐನೂರು ಗಿಡ ಇದ್ದರೆ ನೀವು ಒಂದು ಬಾಕ್ಸಲ್ಲಿ ಐನೂರು ಲೀಟ್ರು ಮಾಡಿಕೊಂಡ್ರೆ ನೀವು ಎರಡು ಬಾಕ್ಸಲ್ಲಿ ಸಾವಿರ ಲೀಟ್ರು ಮಾಡ್ಕೊಳ್ಳೇಬೇಕು. ಅರ್ಧ ಇಟ್ಟು ಇನ್ನು ಅರ್ಧ ಆಮೇಲೆ ಮಾಡ್ಕೊಳಕ್ಕಾಗಲ್ಲ. ದಯವಿಟ್ಟು ಇದನ್ನು ತೆಗೆದ ಮೇಲೆ ನೀವು ಐನೂರು ಲೀಟ್ರು ಮಾಡಲೇಬೇಕು, ಎಲ್ಲನೂ ಹಾಕಬೇಕು.
ಎಲ್ಲನೂ ಎಲ್ಲ ಹಾಕಬೇಕು.
ಹದಿನೈದು ಒಂದೇ ಸತಿಗೆ ಹಾಕಬೇಕು. ಕಡಲೆ ಹಿಟ್ಟು ಬೆಲ್ಲ ಹಾಕಬೇಕು. ಐದು ದಿನ ಬಿಡಬೇಕು. ಐದು ದಿನ ಆದಮೇಲೆ ಒಂದು ಡ್ರಮ್ನ ಐನೂರು ಲೀಟ್ರು ಮಾಡ್ಕೊಳೋದು ನಾನು ಹೇಳಿದೆ ಲಿಂಕಲ್ಲಿ ನೋಡಿ ಅಂತ, ಅದನ್ನು ನೋಡಿ. ಸೊ ಇವಾಗ ಇದನ್ನು ಐನೂರು ಲೀಟ್ರು ಮಾಡ್ಕೊಂಡ್ಮೇಲೆ ನಿಮಗೆ ಫಾರ್ ಎಕ್ಸಾಂಪಲ್ ಸಾವಿರದ ಐನೂರು ಒಂದೂವರೆ ಎಕರೆ ಇರೋರು ಏನು ಮಾಡಬೇಕು, ಎರಡು ಈ ಥರದ್ದು ನೀವು ತರಿಸ್ಕೊಬೇಕು ನಮ್ಮ ಹತ್ರ. ಒಂದರಲ್ಲಿ ಐನೂರು ಲೀಟ್ರು, ಇನ್ನೊಂದರಲ್ಲಿ ಐನೂರು ಲೀಟ್ರು, ಟೋಟಲ್ ಸಾವಿರ ಲೀಟ್ರ್ ಆಗುತ್ತೆ. ನೀವು ನಿಮಗೆ ಬಾಳೆಗೆ ಅರ್ಧ ಅರ್ಧ ಲೀಟ್ರ್ ಹಾಕಿದ್ರೆ ಏಳ್ನೂರ ಐವತ್ತು ಲೀಟ್ರ್ ಆಗುತ್ತೆ.
ಏಳ್ನೂರ ಐವತ್ತು ಖರ್ಚಾಗುತ್ತೆ.
ಇನ್ನೂ ಇನ್ನೂರೈವತ್ತು ಲೀಟ್ರು ಮಿಕ್ಕಿರೋದ್ರಲ್ಲಿ ನೀವು ಸ್ಪ್ರೇ ಮಾಡ್ಬೋದು. ಇಲ್ಲ ಸ್ಪ್ರೇ ಮಾಡೋಕ್ಕೆ ಅಂತಲೇ ನಿಮಗೆ ಇವಾಗ ದೊಡ್ಡದಾಗೋಗಿದೆ ಗಿಡ, ಅಂಥ ಟೈಮಲ್ಲಿ ನೀವೇನು ಮಾಡಿ ಮೂರು ತರಿಸ್ಕೊಳ್ಳಿ.
ಹ್ಞೂ
ಎರಡನ್ನ ಫುಲ್ಲು ಗಿಡಕ್ಕೆ ಹಾಕ್ಬಿಡಿ, ಅರ್ಧ ಹಾಕೋ ಬದಲು ಮುಕ್ಕಾಲು ಲೀಟ್ರ್ ಹಾಕಿ ಪರವಾಗಿಲ್ಲ. ಇನ್ನೂ ಒಂದು ಒನ್ಲಿ ಫುಲ್ ಐನೂರು ಲೀಟ್ರ್ ಮಾಡ್ಕೊಂಡು ಐನೂರು ಲೀಟ್ರು ಸ್ಪ್ರೇ ಮಾಡಿ. ಒಟ್ಟಿನಲ್ಲಿ ನಾನು ಹೇಳ್ತಾ ಇರೋದು ಒಂದು ಬಾಕ್ಸಲ್ಲಿ ಐನೂರು ಲೀಟ್ರು ಮಾಡ್ಕೊಳ್ಳೇಬೇಕು, ನೋ ಕಾಂಪ್ರಮೈಸ್. ಇವಾಗ ಇದು ರೆಡಿಯಾಗಿದೆ. ಸೊ ಇದನ್ನು ನಾವು ಐನೂರು ಲೀಟ್ರು ಮಾಡಿಕೊಂಡು ಪದೇ ಪದೇ ಅದನ್ನೇ ತೋರಿಸೋದು ಬೇಡ. ಆಮೇಲೆ ಇದನ್ನು ಡೈರೆಕ್ಟಾಗಿ ಹೊಡಿಬಾರ್ದು, ಅರ್ಥ ಮಾಡ್ಕೊಳ್ಳಿ.
ಹ್ಞೂ
ಇದು ಸ್ಟ್ರಾಂಗ್ ಇರುತ್ತೆ, ಕಂಡೆನ್ಸ್ಡ್. ಇದನ್ನು ನೀವು ಡೈರೆಕ್ಟಾಗಿ ಸ್ಪ್ರೇ ಮಾಡಬಾರ್ದು. ಇದನ್ನು ಐನೂರು ಲೀಟ್ರು ಮಾಡಿಕೊಂಡು ಆಮೇಲೆ ಅದನ್ನೇ ತುಂಬಿಕೊಂಡು ಸ್ಪ್ರೇ ಮಾಡಿ. ಸೊ ಬನ್ನಿ ಇವಾಗ ಸ್ಪ್ರೇ ಮಾಡೋದು ತೋರ್ಸೋಣ. ಸ್ಪ್ರೇಯರ್ ಇದೆ. ಸೊ ವೀಕ್ಷಕರೇ, ಇವಾಗ ನಾವು ಒಂದು ನಾವೇನು ನೀವು ನಮ್ಮ ಹತ್ರ ಒಂದು ಸೆಟ್ ತೊಗೊಂಡಿದ್ದೀರ, ಅದನ್ನು ಐನೂರು ಲೀಟ್ರು ಮಾಡ್ಕೊಂಡಿದ್ದೀವಿ. ಇವಾಗ ಗಿಡಕ್ಕೆ ನಾವು ಹಾಕ್ತಾಯಿದ್ದೀವಿ. ಸೊ ಗಿಡಕ್ಕೆ ಹಾಕೋವಾಗ ಏನೇನು ಪಾಯಿಂಟ್ಸು ಸರ್, ತೇವಾಂಶ ಇರಲೇಬೇಕಾ? ಇದ್ದರೆ ಒಳ್ಳೆಯದು. ಕರೆಂಟ್ ಇಲ್ಲ ನೀರಿಲ್ಲ ಅಂದರೆ ತಲೆ ಕೆಡ್ಸ್ಕೊಂಬೇಡಿ, ಹಾಕಿ. ಯಾಕಂದರೆ ನಾವು ಬುಡಕ್ಕೆ ಹಾಕ್ತಾಯಿದ್ದೀವಿ, ಬುಡದಲ್ಲಿ ಸ್ವಲ್ಪ ಆದ್ರೂ ತೇವಾಂಶ ಇದ್ದೇ ಇರುತ್ತೆ. ಇಲ್ಲದೇ ಇದ್ದರೂ ಪರವಾಗಿಲ್ಲ. ಸೊ ಪದೇ ಪದೇ ಅದೇ ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಗಿಡ ಎಲ್ಲಿದೆ ಬುಡದಲ್ಲೇ ಹಾಕ್ಬೇಕಾ? ಹೌದು, ಎಲ್ಲ ಗಿಡಕ್ಕೂ, ಬಾಳೆ ಬಾಳೆಗೆ ಅಂತ ಹೇಳ್ತಾ ಇಲ್ಲ, ಯಾವುದೇ ಇರಲಿ, ತೆಂಗಿನ ಮರ ಇರಲಿ, ಅಡಿಕೆ ಇರಲಿ, ಯಾವುದೇ ಇರಲಿ, ನೀವು ಬುಡಕ್ಕೆ ಹಾಕಬೇಕು. ಇನ್ನು ಡ್ರಿಪ್ಪಲ್ಲಿ ಬಿಡೋರು ಡ್ರಿಪ್ಪಲ್ಲಿ ಬಿಡೋರು ನಾವು ನಾಲ್ಕು ತಿಂಗಳು ಆದಮೇಲೆ ನಾವು ಡ್ರಿಪ್ಪಲ್ಲಿ ಬಿಡ್ತಾಯಿದ್ದೀರಿ. ಇದು ನಿಮಗೆ ತೋರ್ಸೋಕ್ಕೋಸ್ಕರ. ಇವ ಇನ್ಮೇಲೆ ನಾವೆಲ್ಲ ಡ್ರಿಪ್ಪಲ್ಲೇ ಬಿಟ್ಬಿಡ್ತೀರಿ. ಸೊ ನಾಲ್ಕನೇ ತಿಂಗಳಿಗೆ ಒಂದು ಲಾಸ್ಟ್ ಹಾಕ್ಬಿಡೋಣ ಅಂತ ಈ ಸತಿ ನಾವು ಕೈಯಲ್ಲಿ ಹಾಕ್ಸ್ತಾ ಇದ್ದೀವಿ. ಸೊ ಡ್ರಿಪ್ಪಲ್ಲಿ ಬಿಡೋರು ನೀವು ಇನ್ನೂರು ಲೀಟ್ರನ್ನ ಐನೂರು ಲೀಟ್ರು ಮಾಡ್ಕೊಳೋ ಅಗತ್ಯ ಇಲ್ಲ, ಇನ್ನೂರು ಲೀಟ್ರನ್ನೇ ಡೈರೆಕ್ಟಾಗಿ ಬಿಡ್ಬೋದು. ಕಡಲೆ ಹಿಟ್ಟನ್ನ ಬಟ್ಟೆಯಲ್ಲಿ ಕಟ್ಟಿಡಲೇಬೇಕು, ಇಲ್ಲ ಅಂದರೆ ಡ್ರಿಪ್ಪು ಬ್ಲಾಕ್ ಆಗುತ್ತೆ. ಸೊ ಡ್ರಿಪ್ಪಲ್ಲಿ ಬಿಡೋರು ಆ ಥರ ಬಿಡಿ. ಲಾಸ್ಟ್ ನಾವು ಈ ತಿಂಗಳು ನಾವು ಕೈಯಲ್ಲಿ ಹಾಕ್ಸ್ತಾ ಇರೋದು, ನೆಕ್ಸ್ಟ್ ಮಂತಿಂದ ನಾವು ಡ್ರಿಪ್ಪಲ್ಲೇ ಬಿಡೋದು, ಯಾಕಂದರೆ ಎಲ್ಲ ಕಡೆ ಬೇರು ಬಂದಿದೆ. ಸೊ ಈ ಲೈನ್ ಫುಲ್ಲು ಹಾಕೋದು ತೋರಿಸ್ಬಿಡ್ತೀನಿ ನಾನು ನಿಮಗೆ, ಬನ್ನಿ ಸರ್. ಸೊ ನಮ್ಮದು ಇದು ಒಂದು ಲೀಟ್ರು ಡಬ್ಬಿ ಇತ್ತು, ಇದನ್ನು ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಅರ್ಧ ಲೀಟ್ರು. ಸೊ ನಾವು ಬಾಳೆಗೆ ಅರ್ಧ ಲೀಟ್ರ್ ಹಾಕ್ತಾಯಿದ್ದೀವಿ. ನೀವು ಅಡಿಕೆಗೆ ಫಲ ಇರೋದಕ್ಕೆ ಎರಡು ಲೀಟ್ರ್ ಹಾಕಬೇಕು. ಸೊ ಒಂದೊಂದು ಲೀಟ್ರದ್ದು ಎರಡು ಸತಿ ಹಾಕಿ ನಮ್ದು ಏನೇನು ಕ್ವಾಂಟಿಟಿ ಇದೆ ಅದನ್ನು ಹಾಕೊತ ಬನ್ನಿ. ಬಾಳೆಗೆ ಅರ್ಧ ಲೀಟ್ರ್ ಹಾಕ್ತಾಯಿದ್ದೀವಿ. ಇದು ನಾಲ್ಕನೇ ತಿಂಗಳು ಬಾಳೆ ಪಾಯಿಂಟ್ ಅಷ್ಟೇ. ಇದನ್ನು ತಿರ್ಗಾ ನೀವು ಬೇರೆ ಟೈಮಿಗೆ ಕನ್ಫ್ಯೂಸ್ ಮಾಡ್ಕೊಬೇಡಿ. ರೋಗ ಬಂದಿರೋದು ಏನೋ ಪನಾಮ ರೋಗ ಬಂದಿದೆಯಾ, ಅರ್ಧ ಲೀಟ್ರ್ ಬದಲು ಎರಡು ಲೀಟ್ರ್ ಹಾಕಿ, ಪರವಾಗಿಲ್ಲ. ಸೊ ಅರ್ಧನೇ ಹಾಕ್ಬೇಕಾ, ಒಂದು ಲೀಟ್ರ್ ಹಾಕ್ಬೇಕಾ, ಏನು ತೊಂದರೆ ಇಲ್ಲ, ನೀವು ಒಂದು ಲೀಟ್ರೂ ಹಾಕಬಹುದು. ಬಟ್ ನಿಮಗೆ ನಾವು ಒಂದು ಸೆಟ್ಟನ್ನು ಐನೂರು ಲೀಟ್ರ್ ಮಾಡ್ಕೊಂಡಾಗ ಒಂದೊಂದು ಲೀಟ್ರ್ ಹಾಕಿದ್ರೆ ಐನೂರು ಗಿಡಕ್ಕಾಗುತ್ತೆ. ಸಾವಿರ ಇದು ಗಿಡ ಇದ್ದರೆ ಅರ್ಧ ಅರ್ಧ ಲೀಟ್ರ್ ಹಾಕಿದ್ರೆ ಸಾವಿರ ಗಿಡಕ್ಕಾಗುತ್ತೆ. ಇವಾಗ ಸದ್ಯಕ್ಕೆ ಅರ್ಧ ಲೀಟ್ರು ಸಾಕು ನೋಡಿ. ಅರ್ಧ ಲೀಟ್ರು ಹಿಂಗೆ ಬಿಡು, ನಮ್ಮ ಬಡ್ಡೆ ಮೇಲೆ ಹಾಕಿದ್ರೇ ಆಯಿತು. ಇಲ್ಲಿ ಮೇಲೆ ಹಾಕ್ಬಿಟ್ರೆ ಸಾಕು, ಅದೇ ಎಲ್ಲ ಇಳ್ಕೊಳುತ್ತೆ ಎಲ್ಲಿ ಬೇಕೋ ಅಲ್ಲಿ. ಸೊ ಬನ್ನಿ. ಸೊ ಕಳೆ ಇದ್ದಾಗ ಹಾಕ್ಬೋದಾ, ಮರಿ ಇದ್ದಾಗ ಹಾಕ್ಬೋದಾ? ಖಂಡಿತ ಕಳೆ ಇದ್ದರೂ ನಮ್ದು ಹಾಕ್ಬೋದು, ಈ ಮರಿಗಳಿದ್ರೂ ಹಾಕ್ಬೋದು. ಇವಾಗ ಕಳೆ ಇದೆ ಅಂದ್ಬಿಟ್ಟು ಇದು ಹಾಕ್ಬಿಟ್ರೆ ಏನು ಕಳೆ ಸಾರಾಂಶ ಹೇಳ್ಕೊಂಬಿಡಲ್ಲ, ನಮ್ಮ ಮೈನ್ ಕ್ರಾಪಿಗೆ ಹೆಲ್ಪ್ ಆಗೇ ಆಗುತ್ತೆ. ನೋಡಿ, ಗಿಡದ ಮೇಲೇ ಹಿಂಗೆ ಊಯ್ದುಬಿಟ್ರೆ ಸಾಕು, ಎಲ್ಲ ಕಡೆ ಹೋಗುತ್ತೆ ಸುತ್ತ. ಹಿಂಗೆ ಹಾಕಿ ಆ ಕಡೆನೂ ಹಾಕಿದ್ರೆ ಆಯಿತು. ಸೊ ಮಾಮೂಲಿ ಲೇಬರ್ಸ್ಗೆ ಹೇಳಿ ಹಾಕೊಂತ ಹೋಗ್ತಾರೆ. ಸೊ ಫಾಸ್ಟಾಗಿ ಹಾಕ್ಬೋದು.
ಒಂದು
ಹ್ಞೂ ಹೇಳಿ, ಏನು ತೊಂದರೆ ಇಲ್ಲ.
ಏನಿಲ್ಲ, ಒಂದು ಎರಡು ಒಂದು ಒಂದೂವರೆ ಗಂಟೆಗೆ ಹಾಕ್ಬಿಡ್ತೀರ ನೀವು.
ಹ್ಞೂ ಏನು ಒಂದೂವರೆ ಅವರಲ್ಲಿ ಹಾಕ್ಬಿಡ್ಬೋದು, ಏನು ತೊಂದರೆ ಇಲ್ಲ. ಇದು ಗಿಡ ಬಂದರೆ ಬಂತು, ಹೋದ್ರೆ ಹೋಯ್ತು.
ಹ್ಞೂ, ಬುಡ ನೋಡೋದು,
ಹಾಂ
ಬುಡದ ಬಗ್ಗೆ ಮಾತಾಡಲಿ. ಬುಡ ಹಾಂ
ಎಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿಬಿಡ್ತೀನಿ
ಹ್ಞೂ
ಆವಾಗ ವೀಡಿಯೋಲಿ.
ಹ್ಞೂ ಆಯ್ತು. ಓಕೆ. ಹ್ಞೂ
ಸೊ ವೀಕ್ಷಕರೇ, ಈ ಥರ ನೀವು ಲೇಬರ್ನ ಬಿಟ್ಟು ಎಲ್ಲ ಕಡೆ ನೀವು ಹಾಕ್ಸ್ಬೋದು, ನೀವೇ ಮಾಡಿ ಒಳ್ಳೆಯದು. ಸೊ ಇದನ್ನು ಬಿಸಿಲಲ್ಲಿ ಹಾಕ್ಬೇಕಾ ಬೇಡವಾ ಅನ್ನೋದು ಒಂದು ಪ್ರಶ್ನೆ. ಯಾವಾಗ ಬೇಕಾದ್ರೂ ಹಾಕ್ಬೋದು. ಯಾಕಂದರೆ ನಾವು ಬುಡದಲ್ಲಿ ಹಾಕೋದ್ರಿಂದ ನೋಡಿ ಬುಡ ಫುಲ್ ನೆರಳೇ ಇದೆ.
ಹ್ಞೂ ಇವಾಗ ಹನ್ನೆರಡು ಗಂಟೆ.
ಸೊ ಇವಾಗ ನಾವು ಹೆಚ್ಚು ಕಮ್ಮಿ ಹನ್ನೊಂದುವರೆ ಇವಾಗ. ಸೊ ಬೆಳಿಗ್ಗೆ ಹೊತ್ತು ಸಾಯಂಕಾಲದ ಹೊತ್ತು ಹಾಕಿದ್ರೆ ಒಳ್ಳೆಯದು, ಹೌದು ಖಂಡಿತ ಒಳ್ಳೆಯದೇ. ಬಟ್ ನಾವು ಬುಡಕ್ಕೆ ಹಾಕೋದ್ರಿಂದ ಫುಲ್ಲು ಬುಡದಲ್ಲಿ ನಿಮಗೆ ಕತ್ಲೇ ಇರುತ್ತೆ, ಅಂದರೆ ನೆರಳೇ ಇರುತ್ತೆ, ಸಾರಿ, ಏನು ತೊಂದರೆ ಇಲ್ಲ. ಸೊ ಸ್ಪ್ರೇ ಸ್ಪ್ರೇ ಮಾಡೋದನ್ನು ಕಡಖಂಡಿತವಾಗಿ ಬೆಳಿಗ್ಗೆ ಇಲ್ಲ ಸಾಯಂಕಾಲ ಮಾಡಿ. ನಮ್ಮದು ಇವಾಗ ಜನ್ವರಿ ಸಿಕ್ಕಾಪಟ್ಟೆ ಚಳಿ ಇದೆ ಅಂತ ಏನು ಬಿಸಿಲಿಲ್ಲ, ತುಂಬ ಚುರುಕು ಬಿಸಿಲಿಲ್ಲ. ಹಾಗಾಗಿ ನಾವು ನಿಮಗೆ ಒಂದು ಹೊಡೆಯೋದನ್ನು ತೋರಿಸ್ಕೊಡ್ತೀನಿ ಇವಾಗ. ಬಟ್ ಪ್ರಿಫರಬಲಿ ದಯವಿಟ್ಟು ಆದಷ್ಟು ಬೆಳಿಗ್ಗೆ ಹೊತ್ತು ಇಲ್ಲ ಸಾಯಂಕಾಲದ ಹೊತ್ತು ಹೊಡೀರಿ. ಸ್ಪ್ರೇ ಮಾಡೋವಾಗ ಸರ್ ಮಳೆ ಬರ್ತಾಯಿದ್ರೆ ಸ್ಪ್ರೇ ಮಾಡ್ಬೋದಾ, ಹನಿತಾ ಇದ್ದರೆ ಸ್ಪ್ರೇ ಮಾಡ್ಬೋದಾ? ಅರ್ಥ ಮಾಡ್ಕೊಳ್ಳಿ, ನಾವು ಸ್ಪ್ರೇ ಮಾಡೋದನ್ನು ಇದು ನಮ್ಮ ಎಲೆ ಒಳಗಡೆ ಹೊರ್ಟೋಗ್ಬಿಡುತ್ತೆ, ಅಬ್ಸರ್ವ್ ಆಗಿಬಿಡುತ್ತೆ ಅದು ಜೀವಾಣುಗಳು. ಹಾಗಾಗಿ ಅಟ್ಲೀಸ್ಟ್ ಒಂದು ತ್ರೀ ಅವರ್ಸ್ ಗ್ಯಾಪ್ ಇದ್ದರೂ ಸಾಕು. ಸೊ ಸ್ಪ್ರೇ ಹೊಡೆಯೋರಿಗೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಹೊಡೆಯೋದು ಫಸ್ಟ್ ಆಪ್ಷನ್ನು, ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ. ಸ್ಪ್ರೇ ಹೊಡೆಯೋದು ಹೇಗೆ? ಇವಾಗ ಡ್ರಿಪ್ಪಲ್ಲಿ ಬಿಡೋರು ನಾಲ್ಕನೇ ತಿಂಗಳಲ್ಲಿ ಡ್ರಿಪ್ಪಲ್ಲಿ ಕಳಿಸ್ಬಿಡ್ತೀರಾ. ಸ್ಪ್ರೇ ಹೊಡೆಯೋರು ಐನೂರು ಲೀಟ್ರು ಮಾಡ್ಕೊಳ್ಳೇಬೇಕು. ಸೊ ನೀವೇನು ಸ್ಟ್ರಾಂಗ್ ಇದೆ ಇನ್ನೂರು ಲೀಟ್ರದ್ದು, ಅದು ಸ್ಟ್ರಾಂಗು, ಅದನ್ನು ನಾವು ಐನೂರು ಲೀಟ್ರು ಮಾಡಿಕೊಂಡು ಆ ಐನೂರು ಲೀಟ್ರನ್ನ ತುಂಬಿಕೊಂಡು ಸ್ಪ್ರೇ ಮಾಡೋದು. ಸೊ ಇವಾಗ ನಾವು ಐನೂರು ಲೀಟ್ರು ನೀರನ್ನ ತುಂಬಿದ್ದೀರಿ, ಇವಾಗ ಅದನ್ನು ಸ್ಪ್ರೇ ಹೊಡೆಯೋದು ತೋರಿಸ್ತೀನಿ ಬನ್ನಿ. ಸೊ ಸ್ಪ್ರೇ ಮಾಡುವಾಗ ವೀಕ್ಷಕರೇ ಯಾವಾಗಲೂ ಅರ್ಥ ಮಾಡ್ಕೊಳ್ಳಿ, ನೀವು ಇಷ್ಟು ದಿನ ಇಷ್ಟು ವರ್ಷದಿಂದ ಏನು ಸ್ಪ್ರೇ ಮಾಡ್ತಾಯಿದ್ದೀರಾ, ಕೆಮಿಕಲ್ ಸ್ಪ್ರೇಗೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ಯಾವುದೇ ಕಾರಣಕ್ಕೂ ನೀವು ಯಾವುದೇ ಕೆಮಿಕಲ್ ಆದಂಥ ಏನನ್ನೂ ಮಿಕ್ಸ್ ಮಾಡ್ಕೊಳೋ ಹಾಗಿಲ್ಲ. ಗಮ್ ಮಿಕ್ಸ್ ಮಾಡ್ಕೊಬೋದಾ ಅಂತ ಕೇಳ್ತಾರೆ, ಗಮ್ಮು ಕೆಮಿಕಲೇನೆ. ನಾವೇನು ರೆಡಿ ಮಾಡ್ಕೊಂಡಿದ್ದೀರಿ ಇದೆಲ್ಲ ಜೀವಾಣುಗಳು. ಸೊ ಜೀವಾಣುಗಳು ಅಂದರೆ ಜೀವ ಇರೋ ಅಂಥದ್ದು, ಅರ್ಥ ಮಾಡ್ಕೊಳ್ಳಿ. ನೀವು ಇದನ್ನು ಯಾವುದ್ರ ಜೊತೆನೂ ಬೆರೆಸೋ ಹಾಗಿಲ್ಲ. ಹುಳ ಇರೋ ಟೈಮಲ್ಲಿ ಮೆಣಸಿನ್ಕಾಯಿ ಕಷಾಯ ಇದನ್ನು ಬೆ ಬೆರೆಸ್ಕೊಂಡು ಇದ್ರ ಜೊತೆ ಸ್ಪ್ರೇ ಮಾಡ್ಬೋದು, ಅದು ಹುಳಕ್ಕೆ ಕೆಲಸ ಮಾಡುತ್ತೆ. ಈ ಸ್ಪ್ರೇ ಏನು ಕೆಲಸ ಮಾಡುತ್ತೆ ಅಂದರೆ ನಿಮಗೆ ಓವರ್ ಆಲ್ ಡೆವಲಪ್ಮೆಂಟು, ಈ ಜೀವಾಣುಗಳು ಈ ಎಲೆ ಮೇಲೆ ಕೂತಿರೋದ್ರಿಂದ ಏನೇ ಕಾಯಿಲೆ ಬೇರೆ ಫಂಗಸ್ಸು ಬಂದ್ರೂ ಅದನ್ನು ಇದು ಅಟ್ಯಾಕ್ ಮಾಡಿ ಇದು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ಪ್ರೇ ಮಾಡೋದಂದರೆ ಇವಾಗ ನಾವು ಹೊಡಿತಾ ಇರೋದು ಪೆಟ್ರೋಲ್ ಸ್ಪ್ರೇಯರು, ಇದು ಫೋರ್ಸ್ ಜಾಸ್ತಿ ಇರುತ್ತೆ. ನೀವು ಬೆನ್ನಿಗೆ ಹಾಕ್ಕೊಂಡು ಮ್ಯಾನ್ಯಲ್ಲು ಬ್ಯಾಟ್ರಿ ಸ್ಪ್ರೇಯರಲ್ಲಿ ಹೊಡೆಯುವಾಗ ನೋಡಿ ಎಷ್ಟು ಎಟಕ್ಸುತ್ತೆ ಅಷ್ಟು ನೀವು ಹೊಡಿಬೇಕಾಗುತ್ತೆ. ಎಲೆ ಚೆನ್ನಾಗೆ ತ್ಯಾವ ಆಗಿ ನೀರು ಇಳಿಬೇಕು. ಇವಾಗ ಏನು ನೋಡ್ತಾ ಇದ್ದೀರಾ ನೀವು, ಆ ಥರ ನೀರು ಇಳಿಬೇಕು, ಆ ಥರ ಹೊಡಿಬೇಕು. ಸೊ ಇದು ಸ್ಪ್ರೇಯ ಪದ್ಧತಿ. ಕನ್ಫ್ಯೂಸ್ ಮಾಡ್ಕೊಬೇಡಿ, ತಿರ್ಗಾ ಪದೇ ಪದೇ ಯಾರನ್ನೋ ಕೇಳೋದಲ್ಲ. ನಾನು ಹೇಳಿದ್ಮೇಲೆ ನಾನು ಹೆಂಗೆ ಹೇಳಿದ್ದೀನಿ ಅದನ್ನೇ ಮಾಡಿ. ತಿರ್ಗಾ ಪಕ್ಕದವ್ರು ಅವ್ರು ಹಿಂಗಂದ್ರು, ನಿಮ್ಮ ರೈತರೇ ಹಿಂಗಂದ್ರು ಹಂಗಂದ್ರು, ಆ ರೈತರು ಹಿಂಗಂದ್ರು, ಅವೆಲ್ಲ ಬೇಡ ಸ್ವಾಮಿ. ಈ ಥರ ಮಾಡೋದು ಕ್ಲಿಯರಾಗಿ ತೋರಿಸಿದ್ದೀರಿ, ದಯವಿಟ್ಟು ಫಾಲೋ ಮಾಡಿ. Hundred percent challenge challenge challenge. ನೋಡಿ ಇಲ್ಲಿ ನೀರು ಇಳಿಬೇಕು, ಈ ಥರ ಫುಲ್ಲು ಎಲೆ ತ್ಯಾವ ಆಗಬೇಕು. ಬೆಳಿಗ್ಗೆ ಹೊತ್ತು ಮಾಡಿ, ಇಲ್ಲ ಸಾಯಂಕಾಲ ಹೊತ್ತು ಮಾಡಿ, ಮಧ್ಯಾಹ್ನದ ಹೊತ್ತು ಬೇಡ. ಯಾಕಂದರೆ ಬಿಸಿಲು ಜಾಸ್ತಿ ಇದ್ದರೆ ನಿಮಗೆ ಎಲೆ ಸುಟ್ಟೋಗೋಂಥ ಚಾನ್ಸಸ್ ಇರುತ್ತೆ. ನೋಡ್ಬೋದು ಇಲ್ಲಿ ನೀಟಾಗಿ ಎಲೆ ಫುಲ್ಲು ತ್ಯಾವಾಗಿದೆ, ಅಲ್ಲಿಂದ ನೀರು ತೊಟ್ಟಿಕ್ತಾ ಇದೆ. ಅಂದರೆ ಫುಲ್ಲು ಸ್ನಾನ ಮಾಡಿಸ್ದಂಗೆ ಮಾಡ್ಬೇಕು ಯಾವಾಗಲೂ. ಸೊ ಇದು ನಮಗೆ ನಾಲ್ಕನೇ ತಿಂಗಳು ಬಾಳೆ ನೋಡಿ ಎಷ್ಟು ಚೆನ್ನಾಗಿದೆ ಎಲೆ ಸುಳಿ. ಎವ್ರಿ ಮಂತ್ ಪ್ರತಿ ತಿಂಗಳು ಒಂದು ಸತಿ ಬುಡಕ್ಕೆ ಹಾಕಲೇಬೇಕು, ಒಂದು ಸತಿ ಸ್ಪ್ರೇ ಮಾಡಲೇಬೇಕು. ನಿಮಗೆ hundred percent first class result ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಚಾಲೆಂಜ್ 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 ಅಂತ. ನಾವು ಒಂದು ಎಕರೆ ಮಾಡಿದ್ದು ಇಪ್ಪತ್ತೈದು ಎಕರೆ ಸ್ವಂತ ನಾವು ಲೀಸಿಗೆ ತೊಗೊಂಡು ಮಾಡ್ತಾಯಿದ್ದೀರಿ. ಸಾವಿರಾರು ಜನ ಸಾವಿರಾರು ಎಕರೆ ಮಾಡ್ತಾಯಿದ್ದಾರೆ, ಸಕ್ಸಸ್ಫುಲ್ ಆಗಿದ್ದಾರೆ. ನೀವು ಫಾಲೋ ಮಾಡಿ. ಪದ್ಧತಿ ಪದ್ಧತಿ ಪದ್ಧತಿ, ರೈಟ್ ಪದ್ಧತಿ ಮಾಡಿದ್ರೆ ಸಕ್ಸಸ್ ಗ್ಯಾರಂಟಿ. Thank you.